Okay guys, welcome back to Vlogger Kannadiga YouTube channel guys. ನೀವು ನೋಡ್ತಿರೋ ಥರನೇ ನಮ್ಮ rakshitha ಅವರು, ನಾನು ಫಸ್ಟ್ ಇಂಟ್ರೋದಲ್ಲಿ ಹಾಕಿರೋ ಥರನೇ ತಮ್ನೇಲ್ನಲ್ಲಿ ಏನಂತ ಹಾಕಿದೆ ಅಂದರೆ, ಇಂಥವ್ರಿಂದನೇ ಸ್ವಲ್ಪನಾದರೂ ಸಂಸ್ಕೃತಿ ಉಳಿತಾ ಇದೆ ಅಂತ ಹಾಕಿದ್ದೆ. ಯಾಕಪ್ಪ ಅದನ್ನು ಹಾಕಿದ್ದೀವಿ ಅಂತಂದರೆ, ನೀವು ನೋಡ್ತಾನೆ ಇರ್ಬೋದು, ಕೆಲವೊಂದು ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಿ ಏನಂತ ಇದೆ ಅಂತಂದರೆ, ಬರೀ ಒಂದು ನಡ್ಕೊ ಹೋಗೋದು, ಬಟ್ ಅದು ಯಾವ ಥರ ಬಟ್ಟೆಲಿರ್ತಾರೆ ಅಂತ ನಿಮಗೆ ಗೊತ್ತು. ನಡೆಯೋದು, ಡ್ಯಾನ್ಸ್ ಮಾಡೋದು, ಏನೋ ಒಂದು ಎಲ್ಲ ಒಂದು ಆ ಒಂದು ರೀಲ್ಸ್ಗಳೇ ಬರೀ ಟ್ರೆಂಡ್ ಆಗೋದು ಅಥವಾ ಜಾಸ್ತಿ ವ್ಯೂವರ್ಸ್ ಓಡೋದು ಬಿಟ್ಟರೆ, ಈ ಥರ ಒಂದು ವಿಡಿಯೋಗಳು ದೇವಸ್ಥಾನಕ್ಕೆ ಹೋಗಿ ನೋಡಿ ಗೈಸ್, ಅದು ಯಾವ ಥರ ಅಂತಂದರೆ, ತುಳುನಾಡಿನ ಹುಡುಗಿ ಎಷ್ಟು ಒಂದು ಕರ್ನಾಟಕದ ಒಂದು ಮರ್ಯಾದೆನ, ಅಂದರೆ ಒಂದು ಸಂಸ್ಕೃತಿನ ಎತ್ತಿ ಹಿಡಿತವ್ರೆ ಅಂತಂದರೆ, ಅದು ಗೈಸ್, ಅದು ನೆಲದಲ್ಲಿ ಊಟ ಮಾಡ್ತಿರೋದು ಅವರು. ನೀವು ನೋಡಿದ್ರ ಅಂತ ಅನ್ಕೋತೀನಿ. ನೆಲದಲ್ಲಿ ಊಟ ಮಾಡ್ತಿರೋದು ಮಸ್ತಾಗಿದೆ ಗೈಸ್ ವಿಡಿಯೋ. ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು ಈ ವಿಡಿಯೋ, ಲೈಕ್ ಮಾಡ್ಕೊಳ್ರಿ ಮೊದಲನೇದಾಗಿ. ಹಾಗೆಯೇ ಕಮೆಂಟ್ ಮಾಡಿರಿ, ಯಾರ್ಯಾರು ನಾನು ಯಾರ ಬಗ್ಗೆ ಉಲ್ಟಾವರಿಗೆ ಮಾತಾಡಿದೆ ಅಂದರೆ, ರೀಲ್ಸ್ ಬಗ್ಗೆ ಮಾತಾಡಿದ್ನಲ್ಲ, ಇದು ಯಾರ ಬಗ್ಗೆ ಇರ್ಬೋದು, ಯಾರ್ಯಾರು ಆ ಥರ ರೀಲ್ಸ್ ಮಾಡೋರು, ಹಾಗೆಯೇ ಈ ಥರ ಸಂಸ್ಕೃತಿನ ಉಳಿಸೋರು ಯಾರ್ಯಾರು ಇವ್ರನ್ನ ಬಿಟ್ಟರೆ, ಅಂದರೆ ಸೆಲೆಬ್ರಿಟಿಗಳಲ್ಲಿ ಹೇಳ್ತಾ ಇದ್ದೀನಿ ನಾನು, ಸೆಲೆಬ್ರಿಟಿಗಳಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರಲ್ಲಿ ಅಂತ ಕಮೆಂಟ್ ಮಾಡಿರಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಮೊದಲನೇದಾಗಿ ಲೈಕ್ ಶೇರ್ ಮಾಡ್ಕೊರಿ. ಶೇರ್ ಅಂತೂ ಮಾಡಲ್ಲ ಅಂತ ಗೊತ್ತ್ರಿ, ಲೈಕ್ ಮಾಡ್ಕೊರಿ. ಹಾಗೆಯೇ ಕಮೆಂಟಲ್ಲಿ ಏನು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗೈಸ್. ಏನಕ್ಕೆ ಸಬ್ಸ್ಕ್ರೈಬ್ ಅಂತ ಕೆಲವರಿಗೆ ಗೊತ್ತು, ಆದರೆ ಕೆಲವರಿಗೆ ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತು. ಹಾಗೆಯೇ ಒಬ್ಬರು ಕಮೆಂಟ್ ಹಾಕಿದ್ರಿ ನಿನ್ನೆ, ಏನಂತ ಕಮೆಂಟ್ ಹಾಕಿದ್ರಿ ಅಂತ ವಿಡಿಯೋದಲ್ಲಿ ಹೇಳ್ಬಾರ್ದು, ಆದ್ರೂ ಕೂಡ ಹೇಳ್ತಾ ಇದ್ದೀನಿ. ಅವರೆಲ್ಲ biggboss ಮುಗಿಸಿ ಆಚೆ ಹೋದ್ರೂ ಕೂಡ ನೀನು ಅವ್ರ ಬಗ್ಗೆ ವಿಡಿಯೋಸ್ ಮಾಡೋದು ಬಿಡಲಿಲ್ಲ, ನಿನ್ಗೆ ಒಟ್ಟಿನಲ್ಲಿ ಲೈಕ ಕಮೆಂಟು ಬೇಕಂತ ಹೇಳಿದರು. ಹೌದಕ್ಕ, ಆ ಹುಡುಗಿ ಹಾಕಿದ್ದು ಹಂಗೆ ಅಕ್ಕ ಅಂತ ಹೇಳ್ತಿದ್ದೀನಿ. ಹೌದಕ್ಕ, ನನಗೆ ಲೈಕು ಕಮೆಂಟೇ ಇಂಪಾರ್ಟೆಂಟು. ಅವರ ಒಂದು ನನ್ನ ಒಂದು ಸೆಲೆಬ್ರಿಟಿ ವ್ಲಾಗ್ ಏನಿದೆ ಅದನ್ನು ನಾನು ಮಾಡೇ ಮಾಡ್ತೀನಿ. ಆ ಒಂದು ಸೆಲೆಬ್ರಿಟೀಲಿ ಯಾರು ಟ್ರೆಂಡಿಂಗ್ ಸೆಲೆಬ್ರಿಟಿ ಇರ್ತಾರೆ ಅವರನ್ನು ನಾನು ತಗೊಂಡೇ ತಗೊತೀನಿ, ಅವ್ರ ಬಗ್ಗೆನೇ ವೀಡಿಯೋ ಮಾಡ್ತೀನಿ. gilli rakshitha ಈಗ ಟ್ರೆಂಡಿಂಗಲ್ಲಿ ಅವರೇ, ಅವ್ರ ಬಗ್ಗೆನೇ ನಾನು ವೀಡಿಯೋ ಮಾಡೋದು. ಹಾಗೆಯೇ ರಘುವಣ್ಣನೂ ಕೂಡ ಟ್ರೆಂಡಿಂಗಲ್ಲಿದ್ದಾರೆ, ಅವ್ರ ಬಗ್ಗೆನೇ ನಾನು ವೀಡಿಯೋ ಮಾಡೋದು. ಲೈಕ್ ಮಾಡ್ಕೊಳ್ಳಿ ಇಷ್ಟ ಆದರೆ. ಹಾಗೆಯೇ ವೀಡಿಯೋ ಚೆನ್ನಾಗಿದೆ ಚೆನ್ನಾಗಿಲ್ವ ಅಂತ ಕಮೆಂಟ್ ಮಾಡಿರಿ ಅಕ್ಕ. ಹಾಗೆಯೇ ನನ್ನ ಒಂದು ವಾಯ್ಸು ಅಥವಾ ನನ್ನ ವೀಡಿಯೋಗಳು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಬ್ಯಾಡೋ ಗುಡ್ಡೋ ಒಟ್ಟಿನಲ್ಲಿ ಕಮೆಂಟ್ ಮಾಡಿರಿ. Thank you guys. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅದಕ್ಕಿಂತ ಮೊದಲು ಬೇಗ ಬೇಗ 2K reach ಮಾಡ್ಸ್ರಪ್ಪ. 270 ರಿಮೈನಿಂಗ್ ಏನೋ ಇದೆ. ಅದೊಂದು ಕ್ಲಿಯರ್ ಆಗಿಬಿಟ್ರೆ ನನ್ನ ಒಂದು ಡೈಲಿ ವ್ಲಾಗ್ ಅಂದರೆ ಸೆಲೆಬ್ರಿಟಿ ವ್ಲಾಗು ಸ್ಟಾರ್ಟ್ ಆಗಿಬಿಡುತ್ತೆ. ನನ್ನ ಫೇಸ್ ರಿವೀಲ್ ಕೂಡ ಆಗುತ್ತೆ. ಅವಾಗಿಂದ ರಿಯಲ್ ಕಂಟೆಂಟ್ ಅಂತ ಅನಿಸುತ್ತೆ ಅವ್ರಿಗಾದ್ರೂ ಕಮೆಂಟ್ ಮಾಡಿದವ್ರಿಗೆ. Thank you guys, bye bye. Next ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್ ಬಾಯ್.